ಹೊಸಪೇಟೆ ಗಂಗಾವತಿ ಎಕ್ಸ್ಪ್ರೆಸ್ ಬಸ್ಗಳು ಕಂಪ್ಲಿ ಮಾರ್ಗವಾಗಿ ಸಂಚರಿಸಲಿ, ನಗರದಲ್ಲಿ ಭೀಮ್ ಆರ್ಮಿ. ಪೇಟೆಯಿಂದ ಗಂಗಾವತಿಗೆ ತೆರಳುವ ಎಕ್ಸ್ಪ್ರೆಸ್ ಬಸ್ಗಳು ಕಂಪ್ಲಿ ಮಾರ್ಗವಾಗಿ ಸಂಚರಿಸದೆ ಬುಕ್ಕಸಾಗರ ಮಾರ್ಗದ ಮೂಲಕ ತೆರಳುತ್ತಿರುವುದರಿಂದ ಸ್ಥಳೀಯರಿಗೆ ತೊಂದರೆ ಉಂಟಾಗಿದೆ. ಈ ಸಮಸ್ಯೆಯನ್ನು ಸರಿಪಡಿಸುವಂತೆ ಒತ್ತಾಯಿಸಿ ಭೀಮ್ ಆರ್ಮಿ ಸಂಘಟನೆಯ ವತಿಯಿಂದ ಕೆಎಸ್ಆರ್ಟಿಸಿ ಘಟಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಮನವಿ ಸ್ವೀಕರಿಸಿದ ಸಂದರ್ಭದಲ್ಲಿ ಮಾತನಾಡಿದ ಭೀಮ್ ಆರ್ಮಿ ತಾಲೂಕಾ ಅಧ್ಯಕ್ಷ ಯಲ್ಲಪ್ಪ ಅವರು, ಕಂಪ್ಲಿ ಪಟ್ಟಣದ ವಿವಿಧ ಗ್ರಾಮಗಳಿಂದ ವಿದ್ಯಾರ್ಥಿಗಳು ಪ್ರತಿದಿನ ಶಾಲೆ ಕಾಲೇಜುಗಳಿಗೆ ಬರ್ತಾರೆ. ಅವರಿಗೆ ಅನುಕೂಲವಾಗಿ ಬೆಳಗ್ಗೆ ಮತ್ತು ಸಂಜೆ ಸರಿಯಾದ ಸಮಯಕ್ಕೆ ಬಸ್ಗಳು ಓಡಬೇಕಿದೆ. ಜೊತೆಗೆ ಮುದ್ದಾಪುರ ಕ್ರಾಸ್ ಮತ್ತು ಯಲ್ಲಮ್ಮ ಕ್ಯಾಂಪ್ ಬಳಿ ಕೋರಿಕೆಯ ಬಸ್ ನಿಲ್ದಾಣ ವ್ಯವಸ್ಥೆ ಮಾಡಬೇಕೆಂದು ಆಗ್ರಹಿಸಿದರು. ಈ ಮನವಿ ಸಂದರ್ಭದಲ್ಲಿ ಸಂಘಟಕರಾದ ಬಸವರಾಜ್, ಧನಂಜಯ ಸೇರಿದಂತೆ ಅನೇಕ ವಿದ್ಯಾರ್ಥಿಗಳು ಮತ್ತು ಯುವಕರು ಉಪಸ್ಥಿತರಿದ್ದರು.
ಬಸ್ಸು ನಮ್ಮ ಮುದ್ದಾಪುರ ಭಾಗದಲ್ಲಿ ಭಾಳ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಬಸ್ಸು ಸ್ಟಾಪ್ ಮಾಡೋದಿಲ್ಲ ಯಲ್ಲಮ್ಮ ಕ್ಯಾಂಪ್ನಲ್ಲಿ. ಆಮೇಲೆ ಇವು ಲಾಂಗ್ ಬಸ್ಗಳು ಬರೋದಾಗ ಮ ನಮ್ಮ ಹೊಸಪೇಟೆಯಲ್ಲಿ ಲಾಂಗ್ ಬಸ್ಗಳು ಬರೋ ಕಾರಣಕ್ಕಾಗಿ ಹಲವಾರು ಜನ ಗೊಂದಲ ಆಗುತ್ತಾರೆ. ಯಾಕಂದ್ರೆ ಅಲ್ಲಿ ಕಂಪ್ಲಿ ಹೋಗೋ ಮಾರ್ಗ ಇರೋದಿಲ್ಲ, ಕಡೆ ಬಾಗಿಲು ಹೋಗ್ತವೆ, ಕಂಪ್ಲಿ ಹೋಗ್ತವೆ ಅಂತ ಗೊಂದಲದಿಂದ ಇರೋದಕ್ಕಾಗಿ ಎಲ್ಲ ಯಾವ ಬಸ್ಗಳನ್ನ ಬರಲು ನಮ್ಮ ಕಂಪ್ಲಿ ತಾಲೂಕು ಹೆಸರು ಇರಲಾರ್ದೆ ಬರ್ತದೆ, ಅವಾಗ ಗಂಗಾವತಿ ಅಂತ ಡೈರೆಕ್ಟ್ ಇರ್ತೈತೆ. ಹಾಗಾಗಿ ಕಂಪ್ಲಿ ಅಂತ ಇರ್ಬೇಕಂತ ನಾವು ಮನವಿ ಮಾಡಿ.
ಬಸವರಾಜ್ ಅಂತೇಳಿ ಡಿ ಎಸ್ ಎಸ್ ಬುದ್ಧ ಬಸವ ಅಂಬೇಡ್ಕರ್ ವಾದ ಅಧ್ಯಕ್ಷರು ಕಂಪ್ಲಿ ತಾಲೂಕಿಗೆ. ಮತ್ತು ಈಗ ಸಮಸ್ಯೆ ನಾವು ಇಲ್ಲಿ K S R T bus ನಿಲ್ದಾಣಕ್ಕೆ ಮತ್ತು ಈ ಅಧಿಕಾರಿಗಳಾದ ಇವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ಯಾಕಂದರೆ ಬಸ್ಸಿನ ತುಂಬ ತೊಂದರೆ ಇದೆ ಸ್ಕೂಲ್ ವಿದ್ಯಾರ್ಥಿಗಳಿಗೆ ಮತ್ತು ಬರ್ತಕ್ಕಂಥ ನೈಟ್ ಬರ್ತಕ್ಕಂಥ ಜನಗಳಿಗೆ ತುಂಬ ತುಂಬ ಸಮಸ್ಯೆ ಆಗ್ತದೆ. ಮತ್ತು ಇಲ್ಲಿ ಡಿಗ್ರಿ ಕಾಲೇಜ್ ಹತ್ರ, ಆಮೇಲೆ ಮತ್ತು ಅದು ಪಾಲಿಟೆಕ್ನಿಕ್ ಕಾಲೇಜ್ ಹತ್ರ ಹೋಗುವಂಥ ವಿದ್ಯಾರ್ಥಿಗಳು ಮತ್ತು ಬ ಜನಗಳೆಲ್ಲ ಡ್ರಾಪ್ ಕೇಳ್ಕೊಂಡು ಟ್ರಾಕ್ಟ್ರುಗಳಲ್ಲಿ, ಬ ಬಸ್ಗಳಲ್ಲಿ, ಬೈಕ್ಗಳಲ್ಲಿ ಹೋಗುವ ಸಮಸ್ಯೆ ಇದೆ. ಮತ್ತು ಅಲ್ಲಿ ಕೂಡ ಮಾರಂ ಕ್ಯಾಂಪ್ನಲ್ಲಿ ಮಿನಿ ವಿಧಾನಸೌಧ ಹತ್ರ ಒಂದು ಮತ್ತು ಅಲ್ಲಿ ಬಸ್ ನಿಲುಗಡೆ ಒಂದು ನಾಮಫಲಕವನ್ನು ಅಲ್ಲಿ ಬಸ್ ನಿಲ್ದಾಣ ಸ್ಟಾಪ್ ಮಾಡಿಸ್ಬೇಕಂತಂದೇಳಿ ಆ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಮತ್ತು ಈ ಬಸ್ ಸ್ಟ್ಯಾಂಡ್ ಹತ್ರ ಮತ್ತು ಮುಂದ್ಗಡೆ ಹಿಂದ್ಗಡೆ ಸುತ್ತ ಎಲ್ಲ ಇರ್ತಕ್ಕಂಥ ಖಾಲಿ ಜಾಗ ಪ್ಲೇಸನ್ನೆಲ್ಲ ಗಿಡ ಗಂಟೆಗಳೆಲ್ಲ ಕಟ್ ಮಾಡಿ ಅದರಲ್ಲಿ ಒಂದು ಪಾರ್ಕ್ ಮಾಡ್ದಂಗೆ ಮಾಡಿ ಅಲ್ಲೆಲ್ಲ ಕೂಡಲು ಕೂಡ ಒಂದು ಬೆಂಚ್ ಸಿಸ್ಟಮ್ ಮಾಡಿದರೆ ಎಲ್ಲರಿಗೂ ಮ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಕೂಡ ಅನುಕೂಲವಾಗಿರ್ತದೆ. ಮತ್ತು ನೀರಿನ ಅನುಕೂಲತೆ ಕೂಡ ಬೆಳಿಗ್ಗೆ ಮತ್ತು ನಸಿಕ್ಲೆ ಮತ್ತು ಆರು ಗಂಟೆಯಿಂದ ಬಳ್ಳಾರಿಗೆ ಹೋಗ್ತಕ್ಕಂಥ ಕಾಲೇಜು ಸ್ಟೂಡೆಂಟ್ಗಳು, ಹೊಸಪೇಟೆಗೆ ಹೋಗ್ತಕ್ಕಂಥ ಸ್ಟೂಡೆಂಟ್ಗಳು ಬರ್ತಾರೆ. ಇಲ್ಲಿ ಒಂದು ಸ್ವಲ್ಪ ಸ್ವಚ್ಛತವಾಗಿ ನೀರು, ಕುಡಿಯೋ ನೀರು ಮತ್ತು ಇನ್ನೂ ಉಳ್ಕೆದು ಬಾತ್ರೂಮ್, ಲೆಟ್ರಿನ್ ರೂಮು ಇವನ್ನೆಲ್ಲ ಮತ್ತು ಸರಿಯಾದ ರೀತಿಯಿಂದ ಅನುಕೂಲ ಮಾಡಿಕೊಡ್ಬೇಕು ಸಾರ್ವಜನಿಕರಿಗೆ ಅಂತ ಬೇಡ್ಕೊಳ್ತಾ ಇದ್ದೀವಿ. ಮತ್ತು ಮೇಲಾಧಿಕಾರಿಗಳಿಗೆ ಮತ್ತು ನಾವು ತಿಳಿಯಪಡಿಸೋದು ಅಂದರೆ ಸುತ್ತಮುತ್ತ ಹಳ್ಳಿ ಗ್ರಾಮಗಳಲ್ಲಿ ಒಂದೆರಡು ಸಿಟಿ ಬಸ್ಗಳು ಬಿಟ್ಟರೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅನುಕೂಲ ಆಗ್ತದೆ ಅಂತೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಸಂಪೂರ್ಣ ಮಾಡಿ.
ಅಂತ ಬಸ್ಗಳಿಗೆ ಭಾಳ ಸಮಸ್ಯೆ, ಸಾರ್ವಜನಿಕ ಸ್ಟೂಡೆಂಟ್ಗಳಿಗೆ ಭಾಳ ಗೊಂದಲ ಆಗ್ತಿದೆ. ನಮ್ಮ ಆಶೆ ಏನಿಲ್ಲ, ಬಟ್ ಯಾವೇ ಇರಲಿ ಡಿಪಾರ್ಟ್ಮೆಂಟ್ನ ಇವರು ಎಚ್ಚೆತ್ಕೊಂಡು ಬಸ್ಸುಗಳು ಕಂಪ್ಲಿ ಮಾರ್ಗಕ್ಕೆ ಹೋಗ್ಬೇಕು ಮತ್ತು ವಿಧಾನಸೌಧ ಮತ್ತು ಡಿಪ್ಲೊಮಾ ಕಾಲೇಜಿನಲ್ಲಿ ಒಂದು ತಂಗುದಾಣ ಮಾಡ್ಬೇಕಂತೇಳಿ ರಿಕ್ವೆಸ್ಟ್ ಮಾಡ್ತಿದ್ದೇವೆ. ಅಷ್ಟೇ ನಮ್ಮ ಆಶೆ.